ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಒಂದು ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕ್ವಶನ್ಸ್ ಹರಿದಾಡ್ತಾ ಇದೆ. ಅದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಅಂಶವನ್ನ ನೋಡೋಣ ಬನ್ನಿ. ಸೊ ಪ್ರಶ್ನೆ ಏನಿದೆ ನೋಡೋಣ. ಒಂದು ಪೆಟ್ಟಿಗೆ ಇದೆ, ಬಾಕ್ಸ್ ಇದೆ, ಬಾಕ್ಸ್ನಲ್ಲಿ ಸೊ ಚೆಂಡುಗಳಿದಾವೆ. ಎಸ್, ಆ ಬಿಳಿ ಚೆಂಡುಗಳು ಎಷ್ಟಿದಾವಪ್ಪ ಅಂದ್ರೆ ಮೂರು ಇದಾವೆ, ಹೌದಾ? ಸೊ ಕೆಂಪು ಚೆಂಡುಗಳು ಎಷ್ಟಿದಾವಪ್ಪ ಅಂತ ಕೇಳಿದ್ರೆ ಸೊ that is ನಾಲ್ಕು ಇದಾವೆ. ನೀಲಿ ಚೆಂಡುಗಳು ಎಷ್ಟಿದಾವಪ್ಪ ಅಂತ ಕೇಳಿದ್ರೆ ಐದು ಇದಾವೆ. ಹಾಗಾದ್ರೆ ಒಟ್ಟು ಚೆಂಡುಗಳು ಒಟ್ಟು ಚೆಂಡುಗಳು ಎಷ್ಟಪ್ಪ ಆ ತರ ಪಟಕನ ಕೂಡ್ಸ್ಬಿಟ್ರಿ. ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು, ಐದು ನಾಲ್ಕು ಒಂಬತ್ತು, ಮೂರು ಎಷ್ಟಾಯ್ತು? ಎಸ್, that is ಹನ್ನೆರಡು ಆಗ್ತಾ ಇದೆ. ಹಾಗಾದ್ರೆ ಅಲ್ಲೇನ್ ಕೇಳಿದಾರೆ ಅಂದ್ರೆ ಪ್ರಶ್ನೆ ವೆರಿ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಬಿಳಿ ಅಥವಾ ಏನ್ ಹೇಳ್ರಿ, ಬಿಳಿ ಅಥವಾ ನೀಲಿ ಚೆಂಡುಗಳನ್ನು ಆಯ್ಕೆ ಮಾಡುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಸಿಂಪಲ್ ಆಗಿದೆ. ಸೊ ನೆನ್ಪಿಟ್ಕೋರಿ, ಬಿಳಿ ಅಥವಾ ಏನಂತ ಹೇಳಿದಾರೆ? ಎಸ್, ವೆರಿ ಗುಡ್, ನೀಲಿ. ಬಿಳಿ ಅಥವಾ ನೀಲಿ. ಸೊ ಬಿಳಿ ಇರಬೇಕು ಅಥವಾ ನೀಲಿ ಇರಬೇಕು. ಸೊ ಇಂಥವ್ ಎಷ್ಟಿದಾವಪ್ಪ ಅಂದ್ರ ಮೂರು ಪ್ಲಸ್ ಎಷ್ಟಿದಾವೆ? ಐದು. ಟೋಟಲ್ ಎಷ್ಟಿದಾವೆ ಹೇಳ್ರಿ? ಎಸ್, ನಮ್ದ P of A is equal to direct ಆಗಿ ಎಂಟು ಬರೀತಾ ಇದಾವೆ. ಎಂಟು ಡಿವೈಡ್ ಬೈ ಟೋಟಲ್, ಇದಕ್ಕೆ ನಾವು ನಂಬರ್ ಆಫ್ ಎಸ್ ಅಂತ ನಾವು ಕರಿತಾ ಇದಾವೆ. So P of A is equal to total ಯಾವತ್ತು ಏನಿರ್ತದಲ್ಲ, ಯಾವತ್ತು ಕೆಳಗಡೆನೆ ಬರಿಬೇಕ್ರಿ. ಸೊ ಇದಕ್ಕೆ ನಾವು ನಂಬರ್ ಆಫ್ ಎ ಅಂತ ನಾವು ಕರಿತೀವಿ. ಅಂದ್ರೆ ಒಟ್ಟು ಎ ಘಟನೆಗಳು ಎಷ್ಟಪ್ಪ ಅಂದ್ರೆ ಎಂಟು, ಮೂರು ಪ್ಲಸ್ ಐದು. ಯಾವ್ದು ಘಟನೆ ಕೇಳಿದಾರೆ? ಬಿಳಿ ಅಥವಾ ನೀಲಿ ಚೆಂಡುಗಳು ಎಷ್ಟಿದಾವೆ? ಎಂಟು ಇದಾವೆ. ಸೊ ಎಂಟು ಮೇಲೆ ಕಡೆ ಬರಿಬೇಕು. ಸೊ ಸೂತ್ರ ಹೇಳ್ತದ, ಅದು ಏನ್ ಸೂತ್ರ ಹೇಳ್ತದ ಹೇಳ್ರಿ? ಸೊ that is P of, ನೆನ್ಪಿಟ್ಕೋರಿ, ಸೂತ್ರ ಏನಿದಪ್ಪ ಅಂದ್ರೆ P of A is equal to N of A divide by N of S ಇದೆ, ರೈಟ್? ಸೊ ಹಾಗಾದ್ರೆ ಇಲ್ಲಿ ಘಟನೆಗಳು ಮೂರು ಅಥವಾ ಐದು, it means ಬಿಳಿ ಅಥವಾ ನೀಲಿ ಚೆಂಡುಗಳ ಸಂಖ್ಯೆ ಎಷ್ಟಿದೆ? ಬಿಳಿ ಮೂರು, ನೀಲಿ ಐದು. ಸೊ ಒಟ್ಟು ಎಷ್ಟು? ಎಂಟು. That is ಘಟನೆ, ನಮಗ್ ಬೇಕಾಗಿರ್ತಕ್ಕಂಥ ಘಟನೆ. ಅದ್ರಾಗ ಯಾವ್ದಾದ್ರು ಒಂದ್ ಬಾಲ್ ಬಂದ್ರೆ ಸಾಕು. ಸೊ ಟೋಟಲ್ ಎಷ್ಟಿದಾವೆ? ಎಂಟು. ಹಾಗಾರ ಒಟ್ಟು ಪೆಟ್ಟಿಗೆಲಿ ಬಾಕ್ಸ್ ಎಷ್ಟು ಬಾಕ್ಸ್ ಇದಲ್ಲ, ಪೆಟ್ಟಿಗೆ ಇದಲ್ಲ, ಅದ್ರಲ್ಲಿ ಇರ್ತಕ್ಕಂಥ ಚೆಂಡುಗಳು ಎಷ್ಟು? ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು. ಸೊ ಟೋಟಲ್ ಎಷ್ಟದಂದ್ರೆ ಹನ್ನೆರಡು. ಸೊ ಡಿವೈಡ್ ಬೈ ಹನ್ನೆರಡು. ಸೊ ಬಿಡಬ್ಯಾಡ್ರಿ, ಕಡ್ತಾ ತೆಗೀರಿ, ಹೌದಾ? ಕಡ್ ತೆಗೀರಿ, ಕಡ್ ತೆಗೀರಿ ಅಂದ್ರೆ ಕಡ್ತಾ ಬಿಡ್ರಿ. ಸೊ ಯಾವ ಮಗ್ಗಿಯಲ್ಲಿ ಇದೆ ಹೇಳ್ರಿ? ಎಸ್, ನಾಲ್ಕ ಎರಡ್ಲೆ ನಾಲ್ಕ ಮೂರ್ಲೆ. ಸೊ ಆನ್ಸರ್ ಏನ್ ಬರ್ತದಪ್ಪ ಅಂದ್ರ ಟೂ ಬೈ ತ್ರೀ ಬರ್ತಾ ಇದೆ. ಏನಂತ ಬರ್ತದೆ ಹೇಳ್ರಿ? ಸೊ ಟೂ ಬೈ ತ್ರೀ ಬರ್ತಾ ಇದೆ. ಸೊ that is answer ಯಾವ್ದಪ್ಪ ಅಂದ್ರ ರೈಟ್ ಆಗಿರ್ತಕ್ಕಂಥ ಆನ್ಸರ್ ಯಾವ್ದು ಹೇಳ್ರಿ? Two by three. So that is ಏನಪ್ಪಾ ಅಂದ್ರ ರೈಟ್ ಆಗಿರ್ತಕ್ಕಂಥ ಆನ್ಸರ್ ಅಂತಂದು ಹೇಳ್ತಾ ಇದಾವೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಓಕೆ, ಎಸ್, ಹಾಗಾದ್ರೆ ನಿಮಗೂ ಒಂದು ಪ್ರಶ್ನೆ ನಾನು ಕೊಡ್ತಾ ಇದ್ದೇನೆ. ಸೊ ಬನ್ನಿ, ನೀವು ಒಂದು ಪ್ರಶ್ನೆನ ಬಿಡಿಸ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೇನೆ. ಸೊ ಒಂದು ಪೆಟ್ಟಿಗೆ ಇದೆ, ಆ ಪೆಟ್ಟಿಗೆಯಲ್ಲಿ ಏನದಪ್ಪ ಅಂದ್ರೆ ಕೆಲವೊಂದು ಚೆಂಡುಗಳನ್ನ ಕೊಡ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಒಂದು ಪೆಟ್ಟಿಗೆ ಇದೆ, ಒಂದು ಪೆಟ್ಟಿಗೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಹಾ ಕೆಂಪು ಸೇಮ ಕೊಡ್ತೇನೆ, ಕೆಂಪು, ನೀಲಿ ಮತ್ತು ಬಿಳಿ ಚೆಂಡುಗಳಿವೆ. ಬಿಳಿ ಚೆಂಡುಗಳು ನಿಮಗಾಗಿ ಪ್ರಶ್ನೆ ಇದು. ಸೊ ಕ್ರಮವಾಗಿ ಏನಾಗಿದಾವಪ್ಪ ಅಂದ್ರೆ ಒಂದ್ ಸ್ವಲ್ಪ ವೆರೈಟಿ ಕೊಟ್ಟಿರ್ತೇನೆ, ನೆನ್ಪಿಟ್ಕೋರಿ. ಕ್ರಮವಾಗಿ ಎರಡು ಎಕ್ಸ, ನೆಕ್ಸ್ಟ್ ಮೂರು ಎಕ್ಸ, ಹೌದಾ, ನೆಕ್ಸ್ಟ್ ನಾಲ್ಕು ಎಕ್ಸ್ ಕೊಡ್ತಾ ಇದ್ದೇನೆ. ಎರಡು ಎಕ್ಸ, ಮೂರು ಎಕ್ಸ, ನಾಲ್ಕು ಎಕ್ಸ್ ತಂದಿದೆ, ರೈಟ್. ಸೊ ಅಷ್ಟು ಎಟ್ಪ ಆ ಥರ ಈ ರೀತಿ ನಿಮ್ಗೆ ಏನ್ ಮಾಡಿದವಪ್ಪ ಅಂದ್ರೆ ನಾವು ಕೊಡ್ತಾ ಇದ್ದಾವೆ. ಏನು ಚೆಂಡುಗಳು ಇದಾವೆ ನಮ್ಮಲ್ಲಿ, ಹೌದಾ. ಸೊ ಏನಿದಪ್ಪ ಎರಡು ಎಕ್ಸ್ ಇದೆ, ಮೂರು ಎಕ್ಸ್ ಇದೆ, ನಾಲ್ಕು ಎಕ್ಸ್ ಚೆಂಡುಗಳು ಕ್ರಮವಾಗಿ ಇದಾವೆ. ಹಾ, ಹಾಗಾದ್ರೆ ಆ ಒಟ್ಟು ಚೆಂಡುಗಳು ಎಷ್ಟಿದಾವಪ್ಪ ಅಂತ ಕೇಳಿದ್ರೆ, ಒಟ್ಟು ಚೆಂಡುಗಳು ಒಟ್ಟು ಚೆಂಡುಗಳು ಎಷ್ಟಿದಾವಪ್ಪ ಅಂತ ಕೇಳಿದ್ರೆ, ಸೊ ಒಟ್ಟು ಚೆಂಡುಗಳು ಮೂವತ್ತಾರು ಆದರೆ ಮೂವತ್ತಾರು ಆದರೆ ಮೂವತ್ತಾರು ಆದರೆ ನೀಲಿ ಇಲ್ಲದ ನೀಲಿ ಇಲ್ಲದ ಚೆಂಡುಗಳನ್ನು ಚೆಂಡುಗಳನ್ನು ಪಡೆಯುವ ಸಂಭವನೀಯತೆ ಎಷ್ಟು? ಪಡೆಯುವ ಸಂಭವನೀಯತೆ ಎಷ್ಟು? So that is a big question. ಅದು ಯಾರಿಗೆ ಸಿಗ್ತಾ ಇದೆಯಪ್ಪ ಅಂದ್ರೆ ನಿಮಗೆ ಸಂಭವನೀಯತೆ ಎಷ್ಟು ಅಂತಂದು ಕೇಳಿದ್ದಾರೆ. ಸೊ ಟ್ರೈ ಮಾಡ್ಬೋದಲ್ಲ? ಎಸ್, ಟ್ರೈ ಮಾಡಿ ಅಂತ ಹೇಳ್ತಾ, so that is your answer ನೋಡೋಣ. ಸೊ ನಿಮ್ಮ ಆನ್ಸರನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, thank you one and all.